ಕಾಂಗ್ರೆಸ್ ಸರ್ಕಾರ ದಲಿತ ವಿರೋಧಿ ನೀತಿ ಅನುಸರಿಸುತ್ತಿದೆ ಎಂದು ಆರೋಪಿಸಿ ಜಿಲ್ಲಾ ಬಿಜೆಪಿ ಜಿಲ್ಲಾ ಕಚೇರಿ ಎದುರು ಪ್ರತಿಭಟನೆ ನಡೆಸಿತು. ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ದಲಿತರ ವಿಚಾರದಲ್ಲಿ ಕೇವಲ ಮಾತಿನ ಮೂಲಕ ಮಾತ್ರ ಕಾಳಜಿಯನ್ನು ತೋರುತ್ತಿದ್ದು, ದಲಿತ ಸಮುದಾಯವನ್ನು ವಂಚಿಸುತ್ತಿದೆ ಎಂದು ಆರೋಪಿಸಿ ಘೋಷಣೆ ಕೂಗಿ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು.
ಬೇರೆಡೆಗೆ ವರ್ಗಾಯಿಸಿದ ಸಿದ್ದರಾಮಯ್ಯ ಸರ್ಕಾರಕ್ಕೆ, ದಲಿತ ವಿರೋಧಿ ಸಿದ್ದರಾಮಯ್ಯ ಸರ್ಕಾರಕ್ಕೆ ಮಾತಾ ಕಿ.
ಈ ಸಂದರ್ಭ ಮಾತನಾಡಿದ ಜಿಲ್ಲಾ ಬಿಜೆಪಿ ಅಧ್ಯಕ್ಷ ನಾಪಂಡ ರವಿ ಕಾಳಪ್ಪ, ಸರ್ಕಾರ ತೋರಿಕೆಗಾಗಿ ಮಾತ್ರ ದಲಿತರ ಪರ ಎಂದು ಹೇಳುತ್ತಿದ್ದು, ಅವರನ್ನು ವಂಚಿಸುವ ಕಾರ್ಯಕ್ರಮ ಹಮ್ಮಿಕೊಂಡಿದೆ. ದಲಿತ ಮಿತ್ರರು ಇದನ್ನು ಅರಿತುಕೊಂಡಿದ್ದು, ಚುನಾವಣೆಯಲ್ಲಿ ಅವರಿಗೆ ಉತ್ತರ ನೀಡಲಿದ್ದಾರೆ ಎಂದರು.
ಹಾಕೊಳ್ತಾ ಇದ್ದಾರೆ. ಇಲ್ಲಿವರೆಗೆ ಹಿಂದೆ ಸುಮಾರು ಬೇರೆ ಬೇರೆ ಇಲಾಖೆಗಳಿಗೆ ಸಂಬಂಧಪಟ್ಟಂತೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಕ್ಕೆ ಮೀಸಲಾಗಿದ್ದಂಥ ಸುಮಾರು 11,100 ಚಿಲ್ಲರೆ ಕೋಟಿ ಹಣವನ್ನು, 11,140 ಕೋಟಿ ರೂಪಾಯಿ ಅನುದಾನವನ್ನು ಅವರ ಒಂದು ಅಭಿವೃದ್ಧಿಗೆ ಬಳಸದೆ, ಯಾಕೆಂದರೆ ಅವರ ಮಕ್ಕಳಿಗೆ ಇರುವಂಥ ಹಾಸ್ಟೆಲ್ಗಳಿಗೆ ಅಲ್ಲಿ ಬೇಕಾದಂಥ ಉತ್ತಮ ಆಹಾರ ನೀಡುವಂಥದ್ದು, ಅವರ ಶಿಕ್ಷಣ ವ್ಯವಸ್ಥೆಗೆ ಬೇಕಾದಂಥ ಉತ್ತಮ ಶಿಕ್ಷಣ ವ್ಯವಸ್ಥೆ ಕೊಡಬೇಕಾದಂಥ ಅನುದಾನಗಳು, ಅವರಿಗೆ ಕೊಡುವಂಥ ಮನೆ ನಿರ್ಮಾಣಗಳಿರ್ಬೋದು, ಇನ್ನು ಈ ಬರುವಂಥ ಬೇರೆ ಬೇರೆ ಅನೇಕ ಯೋಜನೆಗಳಿಗೆ ಇಟ್ಟಂಥ ಸುಮಾರು ಅಷ್ಟು ದೊಡ್ಡ ಮೊತ್ತವನ್ನು ಅವರಿಗೆ ಇವತ್ತು ಆರ್ಥಿಕ ಪರಿಸ್ಥಿತಿ ಕರ್ನಾಟಕದಲ್ಲಿ ತೀರಾ ಹದಗೆಟ್ಟಿದೆ. ಸುಮಾರು ಯಾವುದ್ಯಾವುದೋ ಬೇರೆ ಯೋಜನೆಗಳನ್ನ ಸುಮ್ಮನೆ ಚುನಾವಣೆಯನ್ನು ಮುಂದೆ ಇಟ್ಕೊಂಡು ಆ ಚುನಾವಣೆಗೆ ನಮ್ಮ ಉಚಿತ ಭಾಗ್ಯ ಅಂತ ಹೇಳುವಂಥದ್ದನ್ನು ತೋರ್ಪಡಿಸೋ ದೃಷ್ಟಿಯಿಂದ ಅದಕ್ಕೆ ಈ ಎಲ್ಲ ಆರ್ಥಿಕ ವ್ಯವಸ್ಥೆಯನ್ನು ಅದಕ್ಕೆ ಮೀಸಲಿಟ್ಕೊಂಡು ಈ ದಲಿತರನ್ನು ಸುಮ್ಮನೆ ಬಲಿಪಶು ಮಾಡುವಂಥದ್ದನ್ನು ಮಾಡ್ತಾ ಇದ್ದಾರೆ. ಅದನ್ನು ವಿರೋಧಿಸಿ ಇವತ್ತು ಕೊಡಗು ಜಿಲ್ಲೆಯಲ್ಲಿಯೂ ಸಹ ಭಾರತೀಯ ಜನತಾ ಪಾರ್ಟಿಯ ಪರಿಶಿಷ್ಟ ಜಾತಿ ನಮ್ಮ ಮೋರ್ಚಾ ಮತ್ತು ಪರಿಶಿಷ್ಟ ಪಂಗಡದ ಮೋರ್ಚಾ ಅವರ ನೇತೃತ್ವದಲ್ಲಿ ಈ ಒಂದು ಅವ್ರನ್ನ ಇದನ್ನು ವಿರೋಧಿಸಿ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ. ಇಡೀ ರಾಜ್ಯದಲ್ಲಿ ಈ ಪ್ರತಿಭಟನೆ ಆಗ್ತಾ ಇದೆ, ಎಲ್ಲ ಜಿಲ್ಲೆಗಳಲ್ಲಿ ಆಗ್ತಾ ಇದೆ. ನಾವು ಇದನ್ನು ಇವತ್ತು ರಾಜ್ಯದ ಕಾಂಗ್ರೆಸ್ ಸರ್ಕಾರವನ್ನು, ಈ ಒಂದು ಸಮಾಜ ಕಲ್ಯಾಣ ಸಚಿವ ಏನಿದ್ದಾರೆ ಮಹದೇವಪ್ಪ ಇವರನ್ನು ನಾವು ಈ ಒತ್ತಾಯ ಮಾಡೋದೇನೆಂದರೆ, ಏನು ಈ ಹಿಂದೆಯಿಂದ ಒಂದು ನಡೆದು ಬರುವಂಥದ್ದು ಇದೆ, ಶೇಕಡ 22 ಇದು ಅನುದಾನವನ್ನು SCP TSP ಯೋಜನೆಗಳಿಗೆ ಬಳಸಬೇಕು ಅಂತ ಹೇಳುವಂಥ ಒಂದು ನಿಯಮ ಇದೆ. ಇದನ್ನು ಕಡ್ಡಾಯವಾಗಿ ಪಾಲಿಸಬೇಕು. ಆ ದಲಿತರಿಗೆ ಇದನ್ನು ಕೊಡುವಂಥದ್ದನ್ನ ಮಾಡಬೇಕು. ಅವರ ಅಭಿವೃದ್ಧಿ ಆಗಬೇಕು. ನೀವು ಹೊರಗೆ ಮಾತ್ರ ಕಣ್ಣೊರೆಸುವ ತಂತ್ರ ಆಗಿ ನಾವು ದಲಿತರ ಪರ, ನಾವು ಹಿಂದುಳಿದವರ ಪರ ಅಂತೇಳಿ ಯಾವಾಗಲೂ ಸಿದ್ದರಾಮಯ್ಯ ನಾನು ಹಿಂದುಳಿದ ಅಹಿಂದ ಅಂತ ಹೇಳ್ಕೊಂಡು ಅವರ ಅಭಿವೃದ್ಧಿ ಅಂತ ಹೇಳುವಂಥ ಒಂದು ಮೊಸಳೆ ಕಣ್ಣೀರನ್ನು ಹಾಕುವಂಥದ್ದನ್ನು ಮಾಡ್ತಿದ್ದಾರೆ. ಇದನ್ನು ನಾವು ತೀವ್ರವಾಗಿ ಖಂಡಿಸ್ತೇವೆ, ವಿರೋಧಿಸ್ತೇವೆ. ನಿಜವಾಗಿಯೂ ಅವರು ದಲಿತರ ವಿರೋಧಿ ಸರ್ಕಾರ ಇವತ್ತು ರಾಜ್ಯದಲ್ಲಿದೆ. ಇದನ್ನು ಈ ಕೂಡಲೇ ಇದನ್ನೆಲ್ಲ ನಮ್ಮ ದಲಿತ ಮಿತ್ರರು ಇದನ್ನು ಮನಗಂಡಿದ್ದಾರೆ. ಇವರಿಗೆ ತಕ್ಕ ಪಾಠವನ್ನು ಮುಂದಕ್ಕೆ ಕಲಿಸ್ತಾರೆ ಅಂತ ಹೇಳುವಂಥದ್ದು ಹೇಳುತ್ತಾ, ಇದನ್ನು ನಾವು ಮತ್ತೊಂದು ಸಲ ಆಗ್ರಹ ಮಾಡ್ತಾ ಇದ್ದೇವೆ. ಈ ಹಣವನ್ನು ದಲಿತರ ಅಭಿವೃದ್ಧಿಗಾಗಿಯೇ, ಅವರ ಬೇರೆ ಬೇರೆ ಯೋಜನೆಗಳ ಅಭಿವೃದ್ಧಿಗಾಗಿಯೇ ಇದನ್ನು ಬಳಸಬೇಕು. ಯಾವುದೇ ಕಾರಣಕ್ಕೆ ಇದನ್ನು ಬೇರೆ ಕಡೆಗೆ ಡೈವರ್ಟ್ ಮಾಡೋದನ್ನು ನಾವು ವಿರೋಧಿಸ್ತಾ ಇದ್ದೇವೆ ಅಂತೇಳಿ ಇವತ್ತು ಈ ಒಂದು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ. ಇವತ್ತು ಜಿಲ್ಲಾಧಿಕಾರಿಗಳ ಮುಖಾಂತರ ಮನವಿಯನ್ನು ಸಲ್ಲಿಸ್ತೇವೆ. ಇದನ್ನು ಮತ್ತೆ ಈ ರೀತಿ ಮಾಡದಿದ್ದರೆ, ಇದನ್ನು ಮತ್ತೆ ಅವರಿಗೇನೆ ಬಳಸದೆ ಮತ್ತೆ ಇದೇ ರೀತಿಯಾಗಿ ಬೇರೆ ಇದಕ್ಕೆ ಅನುದಾನವನ್ನು ಬಳಕೆ ಮಾಡಿದರೆ ಮತ್ತೆ ಉಗ್ರ ಪ್ರತಿಭಟನೆಯನ್ನು ನಮ್ಮ ಭಾರತೀಯ ಜನತಾ ಪಾರ್ಟಿಯಿಂದ ನಾವು ಹಮ್ಮಿಕೊಳ್ಳಲಾಗ್ತದೆ ಅಂತ ಹೇಳುವಂಥ ಸೂಚನೆಯನ್ನು ಕೊಡಲಿಕ್ಕೆ ಇಷ್ಟಪಡ್ತೀವಿ.
ಎಸ್ಸಿ ಮೋರ್ಚಾದ ಜಿಲ್ಲಾಧ್ಯಕ್ಷ ಪಿಎಂ ರವಿ ಮಾತನಾಡಿ, ರಾಜ್ಯದಲ್ಲಿ ಸಿದ್ದರಾಮಯ್ಯ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ದಲಿತ ವಿರೋಧಿ ನೀತಿ ಅನುಸರಿಸುತ್ತಿದೆ. ಬಿಟ್ಟಿ ಭಾಗ್ಯದಿಂದ ಇಲಾಖೆಗಳಲ್ಲಿ ಅನುದಾನದ ಕೊರತೆ ಇದ್ದು, ಪರಿಶಿಷ್ಟ ಪಂಗಡ ಜಾತಿಯವರನ್ನು ನಿರ್ಲಕ್ಷ್ಯ ಮಾಡಲಾಗುತ್ತಿದೆ. ಇದರ ವಿರುದ್ಧ ಸಮುದಾಯ ಬಾಂಧವರು ಜಾಗೃತರಾಗಬೇಕೆಂದು ಹೇಳಿದರು. ಈ ವೇಳೆ ಪ್ರಮುಖರಾದ ಬಿಬಿ ಭಾರತೀಶ್, ಯಮುನಾ ಚಂಗಪ್ಪ ಹಾಗೂ ಇತರರು ಉಪಸ್ಥಿತರಿದ್ದರು.
ಇರೋದಿಲ್ಲ. ಕಾರಣ ಇವರಂತ ಒಂದು ಬಿಟ್ಟಿ ಭಾಗ್ಯದಿಂದಾಗಿ ಪರಿಶಿಷ್ಟ ಜಾತಿಯ ಪರಿಶಿಷ್ಟ ಪಂಗಡವನ್ನೊಂದು ನಿರ್ಲಕ್ಷ್ಯ ಮಾಡುವಂಥ ಕೆಲಸ ನಡೀತಿದೆ. ಬಹುಶಃ ಆಗಲೇ ಹೇಳ್ದಂಗೆ, ಅಧ್ಯಕ್ಷರು ಹೇಳ್ದಂಗೆ 140ಕ್ಕೂ ಹೆಚ್ಚು ಕೋಟಿ ಹಣವನ್ನು ಬೇರೆ ಬೇರೆ ಇಲಾಖೆಗೆ, ಅವರಿಗೆ ಸಂಬಂಧಪಟ್ಟಂಥ ಇಲಾಖೆಗೆ ಬಳಸ್ಕೊಳ್ಳುವಂಥದ್ದು ನಡೀತಿದೆ. ಇದಾಗಬಾರ್ದು. ಇದರ ಬಗ್ಗೆ ನಾವು ಇನ್ನಷ್ಟು ಪರಿಶಿಷ್ಟ ಜಾತಿಯಾಗಿರೋದು, ಪರಿಶಿಷ್ಟ ಪಂಗಡದವರು ನಾವು ಖಂಡಿತವಾಗಿ ಎಚ್ಚೆತ್ಕೊಳ್ತೀವಿ. ಅದರ ಬಗ್ಗೆ ನಾವು ಮುಖ್ಯಮಂತ್ರಿಗೆ ಮಾತ್ರ ಅಲ್ಲ, ಇವತ್ತು ಕೇಂದ್ರ ಸರ್ಕಾರಕ್ಕೂ ಕೂಡ ಇದರ ಬಗ್ಗೆ ನಾವು ಮನವರಿಕೆ ಮಾಡುವಂಥ ಕೆಲಸ ಆಗಬೇಕು. ಜೊತೆಗೆ ನಮ್ಮ ಕೊಡಗು ಜಿಲ್ಲೆಯಲ್ಲಿ ಇರ್ತಕ್ಕಂಥ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವ್ರನ್ನ ಎಲ್ಲರನ್ನು ಕೂಡ್ಕೊಂಡು ನಾವೊಂದು ಕಾರ್ಡ್ ಚಳವಳಿಯನ್ನು ಕೂಡ ಮಾಡಬೇಕಂತ ನಾವು ತೀರ್ಮಾನ ಮಾಡ್ಕೊಂಡಿದ್ದೀವಿ ಸರ್. ಅದರಿಂದ ಈ ಒಂದು ಪ್ರತಿಭಟನೆ ಬಂದಿರತಕ್ಕಂಥ ಎಲ್ಲರಿಗೂ ಕೂಡ ನಾವು ಕೇಳ್ಕೊಳ್ಳೋದಿಷ್ಟೇ, ನಾವೆಲ್ಲರೂ ಕೂಡ ಜಾಗೃತರಾಗಬೇಕು. ಮುಂದಿನ ದಿನದಲ್ಲಿ ನಮ್ಮ ಈ ಒಂದು ಸರ್ಕಾರವೇ ಈ ನಮ್ಮ ರಾಜ್ಯದಲ್ಲಿ ತೊಳಗಬೇಕಂತ ನಾನು ಆಗ್ರಹ ಮಾಡ್ತೇನೆ.